ಪ್ರತಿಯೊಂದು ಹೆಣ್ಣಿಗೆ ತನ್ನದೇ ಆದ ಒಂದು ಆಸೆ, ಆಕಾಂಕ್ಷೆ ಇರುತ್ತೆ. ಜೀವನದಲ್ಲಿ ನಾನು ತುಂಬ ಚೆನ್ನಾಗಿ ಓದಬೇಕು, ಓದಿ ಒಳ್ಳೆಯ ಕೆಲಸಕ್ಕೆ ಸೇರಿ ಮನೆಯಲ್ಲಿ ಅಪ್ಪ ಅಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅವರ ಆಸೆಗಳನ್ನೆಲ್ಲ ಈಡೇರಿಸಬೇಕು ಅಂತ ತುಂಬ ಆಸೆ ಇರುತ್ತೆ. ನಾನಿವತ್ತು ಹೇಳಿಕೊಟ್ಟಿರೋದು ಅದೇ ಥರದ ಒಂದು ಹೆಣ್ಣಿಗೆ, ಶ್ರದ್ಧಾ ಎಂಬ ಹುಡುಗಿಗೆ ಆದ ಅನ್ಯಾಯದ ಬಗ್ಗೆ. ಶ್ರದ್ಧಾ 22 ವರ್ಷದ ಪ್ರತಿಭಾವಂತೆ ಹುಡುಗಿ. ಅವಳು ಕಳೆದ ವರ್ಷದಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ ತಗೊಂಡು ಕಾಲೇಜ್ಗೆ ಟಾಪರ್ ಆಗಿರ್ತಾಳೆ. ಅವಳ ಕನಸಿನ ಹಾದಿಯಲ್ಲಿ ಹೋಗ್ತಾ ಇರ್ತಾಳೆ. ಆದರೆ ಅವಳ ಸ್ನೇಹಿತೆಯ ದ್ವೇಷಕ್ಕೆ ಅವಳ ಜೀವನವೇ ಹಾಳಾಗಿ ಹೋಗುತ್ತೆ. 2025 ಜೂನ್ 29ರಂದು ಜಬಲಾಪುರದಲ್ಲಿ ನಡೆದ ಈ ಘಟನೆ. 2025ರಂದು ಶ್ರದ್ಧಾ BBA ಪದವಿಯನ್ನು ಮುಗಿಸಿರ್ತಾಳೆ. ಅವಳ ಶ್ರದ್ಧೆ ಮತ್ತು ಶಿಸ್ತು ಬುದ್ಧಿವಂತಿಕೆಯಿಂದ ಒಂದು ಒಳ್ಳೆ ಕಂಪ್ನಿಲಿ ಕೆಲಸ ಸಹ ತಗೊಂಡಿರ್ತಾಳೆ. ಅವಳು ನೋಡೋದಕ್ಕೆ ತುಂಬ ಸುಂದರವಾಗಿರ್ತಾಳೆ. ಶ್ರದ್ಧಾಗೆ ಒಬ್ಬಳು ಗೆಳತಿ ಇರ್ತಾಳೆ. ಅವಳ ಹೆಸರು ಇಹಿತಾ ಸಾಹು. ಅವಳು ಶ್ರದ್ಧಾಗೆ ತುಂಬ ಅತ್ಯಂತ ಕ್ಲೋಸ್ ಫ್ರೆಂಡು. ಕಾಲೇಜ್ನಲ್ಲಿ ಮತ್ತು ಕೆಲಸ ತಗೊಳ್ಳೋದ್ರಲ್ಲಿ ಶ್ರದ್ಧಾ ಈತಾಗಿಂತ ಮುಂದೆ ಇರ್ತಾಳೆ ಎಲ್ಲದರಲ್ಲೂ. ಶ್ರದ್ಧಾ ಸೌಂದರ್ಯ ಮತ್ತು ಗೆಲುವು ಇಹಿತಾ ಕಣ್ಣಿಗೆ ಕುಕ್ಕುತ್ತಾ ಇರುತ್ತೆ. ಅವಳ ಏಳಿಗೆ ಮತ್ತು ಬೆಳವಣಿಗೆ ಸಹಿಸೋಕ್ಕಾಗ್ತಿರಲ್ಲ. ಅವಳಿಗೆ ಕೋಲ್ಕತ್ತಾದಲ್ಲಿ ಕೆಲಸ ಸಿಕ್ಕಿದೆ ಎಂದು ಈತಾಗೆ ತಿಳಿದಾಗ ಅವಳಿಗೆ ವಿಪರೀತವಾದ ಕೋಪ ಬರುತ್ತೆ. ಅವಳಿಗೆ ಸಹಿಸೋಕ್ಕಾಗಲ್ಲ, ನನಗಿಂತ ಮುಂದೆ ಇದ್ದಾಳೆ ಅಂತ. ಶ್ರದ್ಧಾಗೆ ಏನಾದರೂ ಮಾಡಬೇಕೆಂದು ಒಂದು ಡಿಸೈಡ್ ಮಾಡಿ ಒಂದು ಪ್ಲ್ಯಾನ್ನ ಮಾಡ್ತಾಳೆ ಈತ. ಅವಳು ಯಾವತ್ತೂ ಕೋಲ್ಕತ್ತಾಗೆ ಹೋಗ್ತಾಳೆ ಅಂತ ತಿಳ್ಕೊತಾಳೆ. ಈತಾಗೆ ಗೊತ್ತಿರುವ ಪ್ರಾಧ್ಯಾಪಕರ ಹೆಸರು ಹೇಳಿ ಆಸಿಡ್ನ ತಗೊಳ್ತಾಳೆ. ಶ್ರದ್ಧಾ ಈ ಸೌಂದರ್ಯ ಇಟ್ಕೊಂಡು ಇದೆಲ್ಲ ಮಾಡ್ತಿದ್ದಾಳೆ ಎಂದು ತಿಳಿದುಕೊಂಡು ಅವಳಿಗೆ ಕುರೂಪಿ ಮಾಡಬೇಕು ಎಂದು ದ್ವೇಷನ ಮಾಡ್ತಾಳೆ. ಒಂದಿನ ಶ್ರದ್ಧಾ ಕೋಲ್ಕತ್ತಾಗೆ ಹೋಗಲೆಂದು ಹೊರಡ್ತಾಳೆ. ಆ ದಿನ ಈತ ಶ್ರದ್ಧಾಳಿಗೆ ಕಾಲ್ ಮಾಡಿ, ನಿನಗೆ ನಾನೊಂದು ಸರ್ಪ್ರೈಸ್ ಕೊಡಬೇಕು, ಮನೆಯಿಂದ ಆಚೆ ಬಾ ಎಂದು ಕರೀತಾಳೆ. ಪಾಪ ಶ್ರದ್ಧಾಗೆ ಏನೂ ತಿಳಿಯದೆ ಗೆಳತಿ ಕರಿತಿದ್ದಾಳೆ ಎಂದು ಆಚೆ ಬರ್ತಾಳೆ. ಆದರೆ ಅವಳಿಗೆ ಒಂದು ದೊಡ್ಡ ಬಿಗ್ ಶಾಕ್ ಕಾದಿರುತ್ತೆ. ಏನು ಸರ್ಪ್ರೈಸ್ ಕೊಡ್ತಿದೀಯಾ ಅಂತ ಆಚೆ ಬರ್ತಾಳೆ. ಬಂದ ತಕ್ಷಣ ಈತ ಶ್ರದ್ಧಾ ಮುಖಕ್ಕೆ ಮತ್ತು ದೇಹದ ಮೇಕೆ ಡೈರೆಕ್ಟಾಗಿ ಆಸಿಡ್ ಹಾಕ್ತಾಳೆ. ಆ ಕ್ಷಣದಲ್ಲಿ ಅವಳು ಎಷ್ಟು ಜೋರಾಗಿ ಕೂಗ್ತಾಳೆ ಅಂದರೆ, ನಿನ್ನ ಸೌಂದರ್ಯ ಮತ್ತು ಗೆಲುವುಗಳನ್ನು ನಾನು ಹಾಳು ಮಾಡಿದೆ ಎಂದು ಜೋರಾಗಿ ಕೂಗುತ್ತಾ ತುಂಬ ಕೀಳಾಗಿ ವರ್ತಿಸ್ತಾಳೆ. ಆ ಸಮಯದಲ್ಲಿ ಶ್ರದ್ಧಾಳ ಸುಮಾರು ಅರ್ಧ ದೇಹದಷ್ಟು ಭಾಗ ಗಂಭೀರವಾಗಿ ಆಸಿಡಿಂದ ಸುಟ್ಟೋಗಿರುತ್ತೆ. ಅವಳು ತುಂಬ ನೋವಿನಿಂದ ನರಳಾಡ್ತಿರ್ತಾಳೆ. ತಕ್ಷಣವೇ ಮನೆಯವರು ಹೊರಬರ್ತಾರೆ. ಶ್ರದ್ಧಾ ತುಂಬ ನೋವಿನಿಂದ ಒದ್ದಾಡ್ತಾ ಇರ್ತಾಳೆ. ತಕ್ಷಣವೇ ಜ್ವಾಲಾಪುರದ ಖಾಸಗಿ ಆಸ್ಪತ್ರೆಗೆ ಅವಳನ್ನ ಸೇರಿಸ್ತಾರೆ. ನಿಜಕ್ಕೂ ಅವಳ ಸ್ಥಿತಿ ಆಗಿನ ಸಮಯದಲ್ಲಿ ತುಂಬ ಗಂಭೀರವಾಗಿರುತ್ತೆ. ಅವಳು ಸಾವಿನ ಬದುಕಿನ ಮಧ್ಯದಲ್ಲಿ ಹೋರಾಡ್ತಾ ಇರ್ತಾಳೆ.
ಮಗಳ ಈ ಸ್ಥಿತಿ ನೋಡಿ ಮನೆಯವರು ತೀರಾ ದುಃಖ ಪಡ್ತಾರೆ. ಆ ನಂತರ ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ತಕ್ಷಣವೇ ತನಿಖೆನ ಸ್ಟಾರ್ಟ್ ಮಾಡ್ತಾರೆ. ಈತನ ಆದಷ್ಟು ಬೇಗ ಅರೆಸ್ಟ್ ಮಾಡ್ತಾರೆ. ಅವಳಿಗೆ ನನ್ನ ಸ್ನೇಹಿತೆಗೆ ಈ ಥರ ಮಾಡಿದೆ ಅಂತ ಒಂದು ಚೂರು ಗಿಲ್ಟ್ ಕಾಡ್ತಾ ಇರಲ್ಲ. ಅವಳ ಮುಖದಲ್ಲಿ ದ್ವೇಷ, ಕೋಪ, ಅಸೂಯೆ, ಜಲಸಿ ಇದೇ ಕಾಣ್ತಾ ಇರುತ್ತೆ. ನೀವಿಬ್ಬರು ಒಳ್ಳೆ ಫ್ರೆಂಡ್ಸ್ ಅಲ್ವಾ, ನೀನು ಈ ರೀತಿ ಯಾಕೆ ಮಾಡಿದೆ ಅಂತ ಈತಾಗೆ ಕೇಳಿದಾಗ ಅವಳು ಏನಂತ ಹೇಳ್ತಾಳೆ ಅಂದರೆ, ಅವಳು ನನ್ನ ಎಲ್ಲ ಪ್ರೀತಿ, ಪ್ರೇಮ, ನನ್ನ ಯಶಸ್ಸು, ನನಗಿಂತ ಹೆಚ್ಚಿನ ಸೌಂದರ್ಯ ಅವಳು ನನ್ನಿಂದ ಆಕ್ರಮಿಸಿಕೊಂಡಿದ್ದಳು. ಅದಕ್ಕೆ ನಾನು ಅವಳಿಗೆ ಸರಿಯಾದ ತಕ್ಕ ಪಾಠ ಕಲಿಸ್ತೀನಿ ಅಂತ ಹೇಳಿ ಅವಳ ಮುಖಕ್ಕೆ ಆಸಿಡ್ ಹಾಕಿದೆ ಎಂದು ಹೇಳ್ತಾಳೆ. ಈ ಪ್ರಕರಣದಲ್ಲಿ ಕೋರ್ಟ್ನಲ್ಲಿ ಈತಾಗೆ ಸೆಕ್ಷನ್ 124ರ ಅಡಿಯಲ್ಲಿ 10 ವರ್ಷ ಜೈಲು ಶಿಕ್ಷೆ ಆಗುತ್ತೆ ಮತ್ತು ಅವಳಿಗೆ ಆಸಿಡ್ ತೆಗೆದುಕೊಳ್ಳಲು ಸಹಾಯ ಮಾಡಿದ ಅವರ ಪ್ರಾಧ್ಯಾಪಕರಿಗೂ ಶಿಕ್ಷೆ ಆಗುತ್ತೆ. ಈ ಘಟನೆಯ ಹಿಂದೆ ನಮ್ಮ ಜೀವನದಲ್ಲಿ ತಾವು ಮಾಡುವ ಎಲ್ಲ ಸಂಬಂಧಗಳು, ಪ್ರೀತಿಯ ನಂಬಿಕೆಗಳು ಮತ್ತು ಫ್ರೆಂಡ್ಶಿಪ್ಗಳ ವ್ಯಕ್ತಿತ್ವವನ್ನು ತೋರಿಸುತ್ತದೆ. ಅದಕ್ಕೆ ದೊಡ್ಡವರು ಸುಮ್ಮ ಸುಮ್ಮನೆ ಹೇಳಲ್ಲ, ಮನೆಯಲ್ಲಿ ನೋಡಿ ಮಾಡಿ ಸ್ನೇಹ ಮಾಡಿ, ನೋಡಿ ಮಾಡಿ ಸ್ನೇಹ ಮಾಡಿ ಅಂತ. ಆದರೆ ನಾವು ಕೇಳಲ್ಲ ಮಕ್ಕಳು. ಈ ರೀತಿ ಘಟನೆ ನಡೆದಾಗ ಪಶ್ಚಾತ್ತಾಪ ಪಡ್ತೀವಿ. ಆದರೆ ಎಲ್ಲ ಗೆಳೆತನವೂ ಈ ರೀತಿ ಇರಲ್ಲ. ಆದರೆ ಒಂದು ಕ್ಷಣದ ದ್ವೇಷ, ಅಹಂಕಾರ ಮತ್ತು ಪ್ರತೀಕಾರ ಇಡೀ ಬದುಕನ್ನು ನಾಶ ಮಾಡುತ್ತೆ. ಕೊನೆಯದಾಗಿ ನಮ್ಮವರೇ ನಮಗೆ ಚೂರಿ ಹಾಕ್ತಾರೆ. ಅದಕ್ಕೆ ಹೇಳೋದು ನೋಡಿ ಮಾಡಿ ಸ್ನೇಹ ಮಾಡ್ರಿ ಅಂತಾರೆ. ಕೆಲವೊಂದು ಹೇಳೋದು ನಿಜ ಆಗುತ್ತೆ ದೊಡ್ಡವರು, ಎಣ್ಣೆಗೆ ಎಣ್ಣೆ ಶತ್ರು. ಆದರೆ ಎಲ್ಲ ಸ್ನೇಹ ಈ ಥರ ಇರಲ್ಲ. ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ.